ಯವ್ವ ನೋಡ್ಬೆ, ಬರೇ ಅತ್ತಿ ನನ್ನ ಹಿಂಗ ಬರೇ ಬಡಿದು ಹೊಡಿದು ಮಾಡ್ತಾಳ, ಬರೇ ನನ್ನನ್ನು ಅನುಮಾನಿಸ್ಕೊಂತಾನೆ ಇರ್ತಾಳ. ನಾನೇನೋ ಹಾಕಿ ಕೊಟ್ಟನೆ ಅಂತ ಊಟದಾಗ, ನಾನೇನು ಹಾಕಿ ಕೊಡ್ತೇನೆ ಬೇಕಿ ಊಟದಾಗ? ನಾನು ಯಾಕೆ ಹಾಕಿ ಕೊಡ್ಲಿ ಇವ್ರಿಗೆ ಊಟದಾಗ? ಏನಾರ ಅವ್ರ ಮಗ ಎಗ್ರೆಸ್ ತೊಗೊಂಬರ್ತಾನ ಅಂತ ಅಂದ. ಹ್ಞೂ ಅಂತ ಅನ್ನಿ, ತಗೊಂಬಂದು ಕೊಟ್ರು. ಅದನ್ನೆಲ್ಲ ಪ್ಲೇಟ್ನ ಹಾಕಿ ಲಿಂಬೆ ಹಣ್ಣು ಹಿಂಡಿ ಕೊಟ್ಟಿನಿ ನಾನು. ಮತ್ತು ಸೈಡ್ ಒಂದಿಟ್ಟಿದ್ದ ಇಟ್ನಿ, ಉಳ್ಳಾಗಡ್ಡಿ ಇಟ್ಟ ಇಷ್ಟೆಲ್ಲ ಹಾಕಿ ಮಾಡಿ ಕೊಟ್ರನು ನನಗೆ ಅಂತಾರವ್ರು ನಾನೇನೋ ಹಾಕಿ ಕೊಟ್ನ ಅಂತೇಳಿ. ಇವ್ರ ಮಕ್ಕೊಂಡ್ರೆ ನಾನೇನು ಮಾಡ್ಲಿ ಬೇ? ಯಾಕ್ರಿ ನನ್ನ ಮಗಳನ್ನ ಹಿಂಗೆ ಕಾಡಕತ್ತಾರ ನೀವು? ನೀವು ಹಿಂಗೆ ಕಾಡಕತ್ತಾರ ನನ್ನ ಮಗಳು ನಾನು ಇಲ್ಲಿಡಂಗಿಲ್ಲ. ನಾನು ನನ್ನ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬಿಡ್ತಾನ. ನೀವೇನಾರ ಮಾಡ್ಕೊತ ಹೋಗ್ರಿ. ನಾನು ಇಷ್ಟು ದಿನ ನೋಡ್ಕೊಂಡು ನೋಡಿ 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 ಸುಮ್ಮನೆ ಆಗಿದ್ನಿ. ಇವತ್ತು ಇವತ್ತರ ಬಂದ್ರೆ ಮನೆಗೆ, ಹಾಂ ಇವತ್ತರ ಬಂದ್ರೆ ಬರ್ಗೋಡ್ದ ನನ್ನ ಮಗಳಿಗೆ ಇಷ್ಟು ನೀವು ಚಿತ್ರಹಿಂಸೆ ಕೊಡತ್ತಾರ ಅಂದ್ರೆ ದಿನ ಎಷ್ಟು ಕೊಡ್ಬ ಕೊಡಬಾರ್ದು ನೀವು. ಹಳ್ಯಾ ಚಲೋ ಅದಾನಂದ್ರೆ ಅತ್ತಿ ಚಲೋ ಇಲ್ಲ, ಅತ್ತಿ ಚಲೋ ಇದ್ರೆ ಹಳ್ಯಾ ಚಲೋ ಇರೋದಿಲ್ಲ. ಜೀವನದಾಗ ಒಬ್ರು ನೆಟ್ಟಾಗ ಸಿಗುದೇ ಇಲ್ಲ. ಹಾಂ ಏನು ಮಾಡೋದು, ನಮ್ಮ ಹಣೆ ಬರನ ಸರಿ ಇಲ್ಲ. ಯವ್ವ ಬಾ, ನಾ ಹೋಗ್ಬಿಡೋಣ ಬಾ ನಮ್ಮ ಮನೆಗೆ. ಯಾರ ಮಾಡ್ಕೊಂತ ಹಾಳಾಗ ಹೋಗೋರ ಅವ್ವ ಮಗ, ಬಾ ನಾ ಹೋಗೋಣ ಬಾ. ಅಲ್ವೇ ಯವ್ವ, ಈ ಅತ್ತೆ ಮಾಡೋ ಕತ್ ಈ ಕೆಲ್ಸಕ್ಕೆ ನನ್ನ ಗಂಡನ ಬಿಟ್ಟು ಹೆಂಗೆ ಬರ್ಲಿ ಬೇ ನಾನು? ಪಾಪ ನನ್ನ ಗಂಡ ಕೇಳಿದ್ನೆಲ್ಲ ತಂದು ಕೊಡ್ತಾರೆ. ಕೇಳ್ಕೊಡ್ದಂದ್ರೆ ನೀನು ಕರ್ಕೊಂಡು ಬಂದ್ರೆ, ಕೇಳ್ಕೊಡ್ದಂದ್ರೆ ಎಲ್ಲ ತಂದು ಕೊಡ್ತಾರೆ. ಅಂತದ್ರಾಗ ಅಂಥವ್ರನ್ನ ಹೆಂಗೆ ಬಿಟ್ಟು ಬರ್ಲೇನ ಬೇ ನಾನು? ನನಗೆ ಬಿಟ್ಟು ಬರಕ್ಕೆ ಮನ್ಸಿಲ್ ಬೇ ಅವ್ರನ್ನ, ಅವ್ರನ್ನ ಬಿಟ್ಟು ಬರಕ್ಕೆ ಆಗುಲ್ ಬೇ ನನಗೆ. ಆ ಈಕೆ ನಮ್ಮ ಮನೆಯಿಂದ ಹೊರಗೆ ಹಾಕಿದ್ಮ್ಯಾಲ ಮನೆಗೆ ಬರುವಂತೆ ಬಾ ನೀನು. ಈ ಸುಮ್ಮನೆ ಇಲ್ಲೇ ಉಳಿದ್ರ ಈಕಿ ನಿನ್ನ ಚಂದಾಗ ನೋಡ್ಕೋದಿಲ್ಲ. ಆ ಸೊಸಿನ ಆ ಮನೆ ಬಿಟ್ಟ ಗಂಡ ಸತ್ತ ಮೇಲೆ ಆಕಿನ ಮನೆ ಬಿಟ್ಟು ಹೊರಗೆ ಹಾಕಿಳ. ಈಗ ನಿನ್ನ ಗಂಡ ಇದ್ ಇರ್ತಾನ, ನಿನ್ನ ಹೊರಗೆ ಹಾಕ್ಬೇಕಂತ ಯೋಚನೆ ಮಾಡತ್ತಾಳ ಈಕಿ. ಹಾಂ ಈಕಿಗೆ ಚಂದಾಗ ನೋಡ್ಕೊಳಕ ಮನಸ್ಸಿಲ್ಲ ಈಕಿಗೆ. ಬಾ, ಆಕೆ ಏನಾರ ಮಾಡ್ಕೋತ ಹಾಳ ಹೋಗಳು, ನಾ ಹೋಗೋಣ ಬಾ.
ಏನು ಸೌಂಡ್ ಕೇಳ್ಸಾತೋ ಮಾರಾಯ, ನಿದ್ದೆ ಮಾಡಕ ಕೊಡುವಾರು. ನಮ್ಮ ಅವ್ವ ಏನು ಜಗಳ ಮಾಡ್ತಾಳೋ ಏನೋ, ದಿನ ನನ್ನ ಹೆಂಡತಿನ ಬೈಯೋದ ಆತ. ಈಗ ಈಕಿಗೆ ಹೋಗಿ ಹೇಳಿರ ಈಗ ಸಿಟ್ಟು ಮಾಡ್ಕೋತಾಳ, ಆಕಿಗೆ ಹೋಗಿ ಹೇಳಿರ ಆಕಿ ಸಿಟ್ಟು ಮಾಡ್ಕೋತಾಳ ಅಂತೇಳಿ ಯಾರು ಭೀ ಹೇಳ್ದೆ ಇಲ್ಲಿ ಸುಮ್ಮನೆ ಕುಂದ್ರಕ್ಕೂ ಆಗಲ್ಲ. ಇದ ದೊಡ್ಡ ಜಗಳ ಆಕತಿ. ಅದ್ರಾಗ ಅವ್ರ ಅವ್ವನ್ ಬೇರೆ ಕರ್ಕೊಂಬಂದನು, ಅವ್ರ ಅವ್ವರ್ ಬೇರೆ ಇರ್ತಾರೆ. ಅವ್ರ ಅವ್ವರ ಮುಂದೆ ಹಿಂಗೆ ಅವ್ವ ಹೋಗಿ ಬೈಯೋದು ತಪ್ಪಾಕತಿ. ಹೋಗಿ ಕೇಳಲೇನ, ಕೇಳೇ ಬಿಡ್ತಾನೆ. ಇವ್ರ ಮುಂದೆ ಜಗಳಕ್ಕೆ ನಂಗೆ ನಿದ್ದೆ ಬಸದಕ್ಕೆ ಹತ್ತವಾತು, ಕೇಳೇ ಬಿಟ್ರಾತ ಹೋಗಿ. ಯವ್ವ ಏನು ಬೇ ನಿಂದ ಒಂದಿಟ್ಟು ಮಕ್ಕಳಾಗ ಕೊಡಂಗಿಲ್ಲಂತಿ. ಅಯ್ಯೋ ರಾಜಿ, ಯಾಕೆ ಅಳಾತೀರ, ಏನಾತು?
ಏನು ಹೇಳಂದ್ರ ನಿಮ್ಮ ಹಿಂಗೆ ಮಾಡ್ಬೋದನ? ಅಲ್ಲ, ಮನೆಗೆ ಬರ್ಬಾರ್ದಂದ್ರ ಬರೇ ನಿಮ್ಮ ಒಂದು ರಾಮಾಯಣ ಕೇಳೋದಕ್ಕತ್ ನನಗೆ. ಅದಕ್ಕೆ ಇಲ್ಲಿ ಬರಕ್ಕೆ ಮನ್ಸಾಗಲ್ಲ. ಅದಕ್ಕೆ ಹೇಳೇನು ನಾನು ನನ್ನ ಮಗಳಿಗೆ, ನಾ ಬರೋದಿಲ್ವಾ ನಾ ಬರೋದಿಲ್ಲ ಅಂದ್ರೂ ಇಲ್ಲ ನೀನು ಬರಬೇಕಾ, ನನಗೆ ಇರಾಕ ಆಗವಲ್ತು, ನೀನು ಬರಬೇಕಾ ಅಂದ್ಲ. ಆಯ್ತು ಹೋಗೋದು ಬಿಡತ್ತ ಕಡೆ ಅಂತ ಬಂದ್ರೆ ಈಗ ಬರೋದು ಬಂದನು ಇನ್ನೂ ಒಂದು ತಾಸು ಕುಂತಿಲ್ಲ ಮನ್ಯಾಗ. ಏ ನಿಮ್ಮ ಅತ್ತಿದ ನಿಮ್ಮ ಒಂದು ಜಗಳ ಚಾಲ ಆಗಿಬಿಟ್ಟತ್ತಪ್ಪ. ನಾವು ಹೆಂಗಿರೋದು ಹೇಳಿಲ್ಲ, ನಾವು ಬರೋದ ಬೇಡನ ಇಲ್ಲೇ ಹೇಳಿ ನೀನು. ಹಾಂ ಸುಮ್ಮ ಹಿಂಗೆ ಮಾಡ್ರಿ ಹೆಂಗೆ ಹೇಳಿ ನೀನು? ಅಲ್ಲ ಬರ್ಕೊಡ್ದಂದ್ರೆ ಆಕಿಗೆ ಅದನ್ನ ಹಾಕೊಟ್ಟು ಊಟದಾಗ ಇದನ್ನ ಹಾಕೊಟ್ಟಿ ಅಂತ ಕೇಳತ್ತಾಳ ಆಕಿ. ಪಾಪ ಲಿಂಬೆ ಹಣ್ಣು ಹಿಂಡ್ ಕೊಟ್ಟಿದ್ದಕ್ಕೆ ನನಗೆ ನೀ ಏನೋ ಹಾಕೊಟ್ಟು ಬ ಕೊಟ್ಟಿ ಮತ್ತೆ ಬರೋದ ಹಾಕೊಟ್ಟ ನೀ ಏನು ನಡ್ಸಿದ್ದಿ ಮನ್ಯಾಗ ಅಂತ ಕೇಳತ್ತಾಳೆ ನೀ ಹೆಂಡ್ತಿನ. ನಿಮ್ಮ ಅವ್ವ ಕೇಳು ಮಾತನ ಇದೆ ರೀ. ನಾನು ನಿಮ್ಮ ಅವ್ವಾಗ ಏನು ಹಾಕೊಟ್ನಂತ ಹೇಳಕತ್ತಾಳತ್ತಿ. ನಾನು ಈಗನ ಹಾಕೊಡ್ಲ್ರಿ, ನಾನು ಏನ್ರ ಹಂತಾಕ್ಯದನೇನ್ರಿ, ನೀವೇ ಹೇಳ್ರಿ. ನಿಮ್ಮ ಅವ್ವಾರು ಹಿಂಗೆ ಮಾಡಬಾರ್ದಲ್ರಿ, ಮನ್ಯಾಗ ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಕಡೆಯಿಂದ ತರ್ಸಿನಿ. ಅದಕ್ಕೆ ಲಿಂಬಿ ಹಣ್ಣು ಹಿಂಡ್ ಕೊಟ್ನಿ, ನಿಮಗೂ ಹಿಂಡಿದ್ದಿಲ್ರಿ, ನಾನು ಹಿಂಡ್ಕೊಂಡೇನೆ. ಲಾಸ್ಟಿಗೆ ಅವ್ರಿಗೆ ಹಿಂಡಾಕತ್ತಿದ್ನಿ. ಅವ್ರು ಬಂದ್ರೆ ನನಗೆ ಏನೋ ಹಾಕಿ ಅಂತಂತಾರೆ. ನಾನು ಏನ್ರಿ ಹಾಕೊಡ್ಲಿ ಅಂತ ಹಾಕೊಡೋದು ಏನ್ರ ಇದ್ದಿದ್ರೆ ಇಷ್ಟು ದಿನ ಯಾಕೆ ಸುಮ್ಮನೆ ಇರಲಿ, ಇಷ್ಟು ದಿನ ನಾನು ಹಾಕಿ ಕೊಡ್ತಿದ್ನಿಲ್ರಿ. ನೋಡಿದ್ರೆ ಅದನ್ನ ಹಾಕೊಟ್ಟಿದ್ದಿ, ಇದನ್ನ ಹಾಕೊಟ್ಟಿದ್ದಿ, ಹಾಕೊಟ್ಟ ನೀನು ಏನು ನಡೆಸಿದ್ದಿ, ಯಾವನ್ ಕರ್ಕೊಂಡ್ ಬಂದಿದ್ದಿ ಮನೆಗೆ ಅಂತ ಅಂತಾಳ್ರಿ ನಿಮ್ಮವ್ವ.
ನಾನು ಹಿಂಗಾದ್ರೆ ಹೆಂಗಿಲ್ರಿ ಮನ್ಯಾಗ? ನನಗಂತೂ ಆಗುಲ್ರಿ. ಹೆಂಗೋ ನಮ್ಮ ಅವ್ವ ಬಂದಾಳು, ನನ್ನ ಅವ್ವನ ಜೊತೆ ಹೋಗಿ ಬಿಡ್ತೇನ್ರಿ. ಹಂಗಾರ ಮತ್ತೆ ಏನು ಹಾಕತ್ತಿದ್ದೀನಿ? ಎಂತಾದ ಪುಡಿ ಹಾಕತ್ತಿದ್ದೀನಿ ನಾನು ಬರ್ಗೊಡ್ದ ಅಂದ್ರೆ ಅದನ್ನ ಮುಚ್ಚಿಟ್ಕೊಂಡು ಮತ್ತೆ ಈಗ ಲಿಂಬೆನ್ ಹಾಕಿದ ಅಂತ ಹೇಳ್ತಿದ್ದೀನಿ ನೀನು. ನೀನು ಸುಳ್ಳು ಹೇಳತ್ತಿದಿ, ನನಗೆ ಗೊತ್ತೈತಿ ರಾಜಿ, ನೀನು ಏನೋ ನಡೆಸಿದ್ದಿ ಮನ್ಯಾಗ ಅಂತೇಳಿ ನನಗೆ ಗೊತ್ತೈತಿ.
ಯವ್ವ, ನಿಂದ ಬರೀ ಇದಾತ್ ನೋಡುವ, ನಿಂದ ಬರೇ ಇದಾತ. ನಿಂದ ರಾಮಾಯಣ ಕೇಳಿ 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 ಸಾಕತ್ತ. ಇದ ಲಾಸ್ಟ್ ನಿಂದ. ಇನ್ನು ಮ್ಯಾಲ ನನ್ನ ಹೆಂಡತಿ ಸವಾಸಕ್ಕೆ ನೀ ಬರಬಾರ್ದು. ತನ್ನಗ ನಿನಗೆ ಏನು ಬೇಕಾದ ನೀನ ಮಾಡ್ಕೊಂಡು ತಿನ್ನ ಕಡೆ. ನನ್ನ ಹೆಂಡತಿ ನಿನಗೆ ಯಾಕೆ ಮಾಡ್ಕೊಡ್ಬೇಕು? ನೀ ಹಿಂಗೆ ಅನ್ನೋದಾದ್ರೆ ನಿನಗೆ ಏನು ಮಾಡ್ಕೊಡಂಗಿಲ್ಲ, ನಿನಗೇನು ತಂದ್ಕೊಡಂಗಿಲ್ಲ. ನೀನ ಇನ್ ಮ್ಯಾಲ ಮಾಡ್ಕೊ, ನೀನ ತೊಗೊಂಬಂದು ತಿನ್ನು, ನೀನ ಹಾಕೊಂಡು ಕುಡಿ. ರಾಜಿ, ನೀನ್ ಮೇಲೆ ಆಕಿಗೆ ಏನು ಹಾಕೊಡಕ್ ಬೇಡ. ಆಕೆ ಹಾಕೊಂಡು ತಿನ್ಮಾಡು, ಆಕೆ ಮಾಡ್ಕೊಂಡು ತಿನ್ಮಾಡು. ನಾನು ನಿನ್ನ ಮೇಲೆ ನಂಬಿಕೆ ಐತಿ ನನಗೆ. ಆಕಿಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾನೇನು ಮಾಡಲಿ? ನನ್ನ ಹೆಂಡತಿ ಮೇಲೆ ನನಗೆ ನಂಬಿಕೆ ಐತಿ. ನನ್ನ ಹೇನಿ ನನ್ನ ಹೆಂಡತಿ ಏನು ಹೆಂಗೆ ಅದಾಳ ನನಗೆ ಗೊತ್ತೈತಿ. ನೀ ಏನು ಹೇಳಿ ಬರಕ್ಕೆ ಹೋಗ್ಬೇಡ ನೀನು. ನಿಂದ ಎಷ್ಟೈತಿ ಅಷ್ಟ ನೋಡ್ಕೊ. ಇನ್ ಮೇಲೆ ಮನ್ಯಾಗ ಇದೆಯಲ್ಲೋ, ನೀನು ನೀನ ಮಾಡ್ಕೊಂತೀನಿ. ನಿನ್ನ ಮೇಲೆ ಯಾಕೆ ನೀನು ಮಾಡ್ಕೊಡಂಗಿಲ್ಲ? ನಿನಗೆ ಏನು ಕೊಡಂಗಿಲ್ಲ ಆಕಿ. ನಾನೇ ಹೇಳಾಕತ್ತನ ರಾಜಿ, ಇನ್ ಮೇಲೆ ನೀ ಹೋಗಿ ಅವಾಗ ಏನು ಕೊಡಕೋಬೇಡ. ಏನ ಏನಾರ ಹಾಕೊಟ್ರ ನಿಂಗೆ ಏನಾರ ಹಾಕೊಟ್ಟಿ, ಏನಾರ ಮಾಡ್ಕೊಟ್ಟಿ ಅಂತ ನೀ ಯಾಕೆ ಹಾಕೊಡ್ತಿ ಆಕಿಗೆ? ಹಾಕಿ ಕೊಡಕೋಬೇಡ. ನಿನ್ನ ಪಡೆ ಇದ್ಬಿಡ, ಕೇಶರ್ ಕೇಳ್ಸಂಗೆ ಇದ್ಬಿಡಿ. ನಿನ್ ಮೇಲೆ ನಾ ಹೇಳಾಕತ್ತ ನಿನಗೆ. ಏನ ಆಕಿದು ಉತ್ಸಾವರನೆ ಮಾಡಕ್ ಹೋಗ್ಬೇಡ ನೀನು. ನೀನು ಅಷ್ಟೇ ಹೇಳತ್ತನ್ ಬೇ ನೀನು. ಇದ ಲಾಸ್ಟ್ ನೋಡಿನ. ಇಲ್ಲ ಅಂದ್ರೆ ಇನ್ನೊಂದ್ಸರಿ ಏನಾರ ಇದ ಲಾಸ್ಟ್ ಅಂತ ಹೇಳ್ತಾನ. ಇನ್ನೊಂದ್ಸರಿ ಏನಾರ ಹಿಂಗೆ ಆದದ್ದು, ನನ್ನ ಹೆಂಡತಿ ನೀ ಬೈದಿದ್ದು ಗೊತ್ತಾತು, ನನ್ನ ಹೆಂಡತಿ ಕಣ್ಣಾಗ ಏನಾರ ನೀರು ಬಂದಿದ್ದು ಗೊತ್ತಾತು, ನಿನ್ನ ಮಾತ್ರ ಮನೆಯಿಂದ ನಾನು ಹೊರಗೆ ಹಾಕ್ಬಿಡ್ತೀನಿ. ಎಲ್ಲರ ಹೋಗೋ ಕಡೆ. ಇದು ನನ್ನ ಮನೆ, ನನ್ನ ಆಸ್ತಿ ಐತಿದ. ನೀ ಇರೋದು ಬೇಕಾಗಿಲ್ಲ ಮನ್ಯಾಗ.
ಹ್ಞೂ ಹಾ ಹೋಗಿ ಗಂಡನ ತ್ಯಾಕಿ ಹಾಕೊಂಡು ನಿಂತ ಮಳ್ಳನ್ ಮಾಡ್ಯ ಮಳ್ಳನ್ನ ಅವನು ಮರಳು ಮಾಡಿ ಕ್ಯಾಸ ಈಗ ಇಲ್ಲಿ ನನ್ನ ಬೈಸಾಕತ್ತೇನ ನೀನು? ಹ್ಞೂ ಹ್ಞೂ ಹಾಂ ಅಯ್ಯಯ್ಯಯ್ಯಯ್ಯಯ್ಯ, ಎಷ್ಟ ಚಲೋ ಬುದ್ಧಿ ಕಲ್ತೀಯ ನೀನು. ನನ್ನ ಮನೆಯಿಂದ ಹೊರಗೆ ಹಾಕ್ಬೇಕಂತ ಕ್ಯಾಸ ನನ್ನ ಮಗ ಬುದ್ಧಿ ಕಲ್ಸಿನ ಬುದ್ಧಿ ಆ, ಚಲೋ ಕಲ್ಸಿದಿ ಬಿಡು. ಅತ್ತಿ, ನಿಮ್ಮ ಕಾಲು ಬೀಳ್ರನ್ನ ಹೇಳ್ರಿ. ನಿಮ್ಮ ಕಾಲು ಬೇಕಿದ್ರೆ ಬೀಳ್ತಾನಂತ. ಆದ್ರೆ ನಾನು ಅಂತ ತಪ್ಪು ಮಾಡಿಲ್ರಿ ಅತ್ತಿ. ನಿಮ್ಮ ಗಂಡ, ನಿಮ್ಮ ಮಗನ ನಾನು ಎಷ್ಟು ಪ್ರೀತಿ ಮಾಡ್ತೇನೆ ರೀ. ನೀವು ನಿಮ್ಮ ಗಂಡನ ಎಷ್ಟು ಪ್ರೀತಿ ಮಾಡ್ತಿದ್ರು ಅದಕ್ಕಿಂತ ಹೆಚ್ಚು ನಾನು ನನ್ನ ಗಂಡನ ಪ್ರೀತಿ ಮಾಡ್ತೇನೆ ರೀ. ಅವ್ರಿಗೋಸ್ಕರ ನಾನು ಪ್ರಾಣ ಬಿಡೋಕ್ಕೂ ರೆಡಿ ಆಗೇನ್ರಿ. ಅವ್ರಿಗೆ ಗೊತ್ತೈತ್ರಿ ಅದು ನಾನು ಅವ್ರಿಗೆ ಹೆಂಗಿರ್ತೇವೆ ಅಂತೇಳಿ. ಆದ್ರೆ ನೀವು ಯಾಕ್ರಿ ನನ್ನ ಪ್ರೀತಿನ ಅನುಮಾನಿಸ್ತೀರಿ? ನಾನು ಯಾಕೆ ಬೇರೆ ಜೊತೆ ಹೋಗತ್ತಂತೆ ಅನುಮಾನಿಸ್ತೀರಿ? ಇನ್ನೊಬ್ಬರ ಮಾತು ಕೇಳಿ ನನ್ನ ಅನುಮಾನ್ಸಕ್ಕೆ ಹೋಗ್ಬೇಡ್ರಿ ಅತ್ತಿ.
ನಮ್ಮವ್ವ ಹಂಗಾಕಿ ಆಕಿದ ಬಿಟ್ಬಿಟ್ಟು ನೀನು. ಆಕಿನ ಯಾಕೆ ಕಾಲ್ ಬೀಳ್ತಿ ನೀನು? ನಿಂದೇರ ತಪ್ಪಿದ್ರೆ ನೀ ಕಾಲ್ ಬೀಳ. ನೀನು ತಪ್ಪಿಲ್ಲ ಅಂದ್ಮೇಲೆ ಕಾಲ್ ಬೀಳಕ್ ಹೋಗ್ಬೇಡ. ಆಕಿದ್ರೆ ಕ್ಷಮೆ ಕೇಳಕ್ ಹೋಗ್ಬೇಡ ನೀನು. ತಪ್ಪು ಮಾಡೋದ್ರ ಮೇಲೆ ಕ್ಷಮೆ ಯಾವತ್ತೂ ಕೇಳಕ್ ಹೋಗ್ಬಾರ್ದು ರಾಜಿ. ಅದು ಅರ್ಥ ಆಯ್ತಾ ನಿನಗ?
ಯವ್ವ ಯವ್ವ ಯವ್ವ, ನೀ ನನ್ನ ಮಗ ಏನು? ನಿನ್ನ ನಾನು ಒಂಬತ್ತು ತಿಂಗಳು ಹೊಟ್ಟೆಯಾಗ ಇಟ್ಕೊಂಡು ಹೆತ್ತಿದ್ನಲ್ಲೋ, ನೀ ಹಿಂಗೆ ಮಾಡ್ತಿ ಅಂತ ನನಗೆ ಗೊತ್ತಿರಲಿಲ್ಲ. ನೀ ಏನಾರ ಹಿಂಗೆ ಮಾಡ್ತಿ ಅಂತ ಗೊತ್ತಿದ್ರೆ ನನ್ನ ಹೊಟ್ಟೆಯಾಗ ನೀನು ಇರ್ತಾನ, ನಾನು ಕೊಂದು ಬಿಡ್ತಿದ್ನಿ, ನಾನು ಕೊಂದು ಬಿಡ್ತಿದ್ನಿ. ಹೆಂಡತಿ ಮಾತು ಕೇಳ್ಕೊಂಡ ತಾಯಿ ನನ್ನ ಹಿಂಗೆಲ್ಲ ಅನ್ಮಾನಿಸ್ತಿದ್ದಿ, ಹಿಂಗೆಲ್ಲ ಅಂತೀವಿ ತಾಯಿಗೆ. ತಾಯಿ ನಾನು ಹೊರಗೆ ಹಾಕಕ್ಕೆ ನಿಂತಿಯಲ್ಲೋ, ನೀ ಎಂತ ಮಗನು ಯವ್ವ, ಎಂತ ಮಗನ ಹಡದ್ ಬಿಟ್ನಿ ಯವ್ವ ನಾನು. ಎಂತ ಮಗ ನನ್ನ ಹೊಟ್ಟೆಯಾಗ ಹುಡ್ತಾನಂತ ಗೊತ್ತಿರಲಿಲ್ಲ ಯವ್ವ. ಚಲೋ ಇದ್ದ ಮಗ ಸತ್ತೋದ. ಈಗ ಇವು ನೋಡ್ರ ಒಬ್ಬ ಮಗ ಅದಾನಂತ ಕೆಲಸ ಇಟ್ಕೊಂಡ್ರೆ, ಇವು ನೋಡ್ರೆ ಹೆಂಡತಿ ಮಾತು ಕೇಳಿ ನನ್ನನ್ನು ಮನೆ ಬಿಟ್ಟು ಹೋಗಂತ ಯವ್ವ. ಇಂಥ ಮಗ ನನಗೆ ಹುಟ್ಟಿದಾನ, ಏನು ಮಾಡೋದು ಯವ್ವ ದೇವ್ರ. ಅತ್ತಿ, ನೀವು ಹಿಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ಅತ್ತಿ. ನೀವು ಇಲ್ಲೇ ಇರ್ರಿ, ನಾ ಚಂದಾಗ ನೋಡ್ಕೋತೇನ್ರಿ. ನಾ ಏನು ಹಾಕಿ ಕೊಟ್ಟಿಲ್ಲ ಅತ್ತಿ ನಿಮಗೆ. ನನ್ನ ಒಂದ್ಸಾರಿ ನಂಬರ್ ನೀವು, ನಿಮ್ಗೆ ಗೊತ್ತಾಕತ್ರಿ ನಾ ಎಷ್ಟು ಚಲೋ ಅದಾನ ಅಂತೇಳಿ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲಲ್ಲ, ಅದಕ್ಕೆ ನಿಮ್ಗೆ ನಾನು ಇಷ್ಟನ ಆಗವಲ್ಲಿ. ನೀವು ನಂಬಿಕೆ ಇಟ್ಟದನ್ನೊಂದ್ಸರ ಅರ್ಥ ಮಾಡ್ಕೊರಿ, ನಿಮ್ಗೆ ಗೊತ್ತಾಗ್ತೈತೆ ನಾ ಹೆಂಗದನ ಅಂತೇಳಿ.
ಹೋಗ ಊರ್ ಮೊಳ ಹೋಗ ಬಿಡಾಡಿ, ನಿನ್ಯಾ ನಂಬತಾನ ನೀ ಎಂತಾಕೈತಿ ಅಂತೇಳಿ ನಾ ತಿಳ್ಕೊಂಡ್ ಕಾಸ ನನ್ನ ಮಗ ಅದನ್ನ ಗೊತ್ತಾಗೋಂಗ್ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರ ಬೀರವನಲ್ಲೇ ನೋಡ್ಕೊಂತ ಏರ. ನೀನು ಏನೇನು ಮಾಡಿದಿ, ಏನೇನು ಹಲ್ಕ ಕೆಲಸ ನಡೆಸಿದಿ ಅಂತೇಳಿ ನನ್ನ ಮಗಗೆ ನಾ ತೋರಿಸಿ ಕೊಟ್ಟ ಕೊಡ್ತಾನ ನೋಡಿ. ನಿನ್ನ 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 ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು ಅವ್ನು ನಾಳೆ. ಹಂಗೆ ಮಾಡಲಿಲ್ಲ ಅಂದ್ರೆ ನೋಡಿ ನೀ ನನ್ನ ಹೆಸರ ಬೀರವನ ಅಲ್ಲ ತಡಿ ಮಾಡ್ತಾನ. ಆಯ್ತು, ನಿನ್ನ ಮ್ಯಾಲ ನಾನು ಮಾಡ್ಕೊತಿತ್ತನೋ, ನೀ ಏನು ಹೇಳೋದ? ನೀ ತಂದು ಹಾಕೋದಿ ಬೇಕಾಗಿಲ್ಲ ನಂಗೆ, ನಾನು ನಾನು ಮಾಡ್ಕೊತಿತ್ತನಂತ. ಹಾಂ, ನೀನು ಯಾವ ಕೇಳ್ತಾನೆ? ನನ್ನ ಗಂಡ ಮಾಡಿಟ್ಟಿದ್ದ ಆಸ್ತಿ ಇದೆ, ನಿಂದಲ್ಲ ಆಸ್ತಿ. ನಮ್ಮ ಅಪ್ಪ ನನಗೆ ಕೊಟ್ಟಿದ್ದ ಆಸ್ತಿ, ನಿನಗೆ ನಿಮ್ಮಪ್ಪ ಕಚ್ಚಿದ ನಷ್ಟ. ಹಾಂ, ಎಲ್ಲ ಆಸ್ತಿ ನನ್ನ ಹೆಸರು ಮ್ಯಾಗ ಐತದ. ನಿಂದೇನೈತತಿ ಶಗನ? ಹಾಂ, ಏನೈತಿ ಇಲ್ಲಿಂದ ನನ್ನ ಮನೆ ಬಿಟ್ಟು ಹೋಗೋಣಕ? ಹೋರ್ ನೀವು ಬೇಕಿದ್ರೆ ಮನೆ ಬಿಟ್ಟು, ನನ್ನ ಮನೆ ಇದು. ರೀ ನೀವನಾದ್ರೂ ಸುಮ್ಮನೆ ಇದ್ಬಿಡ್ರಿ, ನೀವಾದ್ರೂ ಸುಮ್ಮನೆ ಇದ್ಬಿಡ್ರಿ. ಅತ್ತೆ ಹಂಗನ್ನತ್ತಾರಂತ ನೀವು ಒಂದೊಂದು ಮಾತು ಅನ್ನಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ ರೀ.
ಎಲ್ಲ ಆಯ್ತು, ನಿಂದಲ್ಲ ಅಸ್ತಿ, ನೀನೇ ಇದ್ಬಿಡು. ನಾನು ನನ್ನ ಹೆಂಡತಿ ಕರ್ಕೊಂಡು ಎಲ್ಲರ ಹೋಗೋನು, ನೀನೇ ಉಳಿದ್ಬಿಡಿ ಇಲ್ಲಿ. ಹ್ಞೂ, ಒಬ್ಬಾಕಿ ಇರ ಈ ಮನ್ಯಾಗ, ಒಬ್ಬಾಕಿ ದೆವ್ವಿನಂಗೆ ಅಲ್ದಾಳೆ ಅಲ್ದಾಳೆ ಸಾಯಿ. ನೀನು ನೋಡಕ್ಕೂ ಬರಲ್ಲ, ಸತ್ತ ಮನ್ ಕೊಡಕ್ಕೂ ಬರೋದಿಲ್ಲ ನಾನು.
ಅಯ್ಯೋ ಯವ್ವ, ಹಲ್ಕಟ್ಟಂತವನ ಹಲ್ಕಟ್ ಬಾಡ್ಯಾ ತಗೊಂಬಂದ್ ಕಾಸ ನಾ ಹಡ್ದಾಗ ಹುಟ್ಟಿದೀವ ನೀನು. ನನ್ನ ಸತ್ತಾಗ ಮನ್ ಕೊಡಕ್ ಬರಲ್ಲ ಅಂತ ಬರಾಕ್ ಹೋಗ್ಬೇಡ, ಹೋಗೋ ಹೋಗು ತೂತ್ಯಾ. ಏನು ನನಗೆ ನನ್ನ ಬ ಮನ್ ಕೊಡಕ್ಕೆ ಬೇರೆ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹೋಗಿ ನಡೆದು ಬಿಡು. ಹ್ಞೂ, ನೀ ಮನ್ ಕೊಡಕ್ಕೆ ಬರೋದು ಬೇಡ, ನೀ ನನ್ನ ಬಾಯ ಹಾಕಿ ಹಾಕಕ್ಕೆ ಬರೋದು ಬೇಕಾಗಿಲ್ಲ. ನಡೆದು ಬಿಡು, ನೀ ಹೆಂಡತಿ ಕರ್ಕೊಂಡು ನಡಿ. ಅಯ್ಯೋ, ಈ ಮನೆ ಬಿಟ್ಟು ಹೋದ್ರ ಈಗ ಆಮೇಲೆ ಆ ಸೊಸಿ ಅಂತಂದು ಇಟ್ಕೊಂಡು ಈ ಆಸ್ತಿ ಎಲ್ಲ ಆಕೆ ಹೆಸ್ರು ಮಾಡಿಬಿಟ್ರ? ಅಯ್ಯೋ, ಇವ್ನ ರಮೇಶ್ ಇಲ್ಲೇ ಇಟ್ಕೋಬೇಕು ನಾನು, ಇಲ್ಲಿಂದ ಹೋಗ್ಬಾರ್ದು. ಇಂಥ ಮನೆ ಬಿಟ್ಟೆ ಇಷ್ಟೆಲ್ಲ ಆಸ್ತಿ ಬಿಟ್ಟು ಹೆಂಗೆ ಹೋಗೋದು? ಅಯ್ಯೋ ದೇವ್ರೇ, ಏನು ಮಾಡೋದಪ್ಪ? ಇವ್ ಸಿಟ್ನ್ಯಾಗ ಹೋಗು ನಡಿ ಅಂತ ಕೇಸ್ ಕರ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು? ಇಲ್ಲೇ ಉಳಿಯಂಗ ಆಗ್ಬೇಕಲ್ಲ. ಏನಾರ ಮಾಡ್ಲೇಬೇಕು ನಾನು, ಏನಾರ ಮಾಡ್ಲೇಬೇಕು. ರೀ ನೀವಾದ್ರೂ ಸುಮ್ಮನೆ ಇರ್ರಿ. ನೋಡ್ರಿ, ಈ ಮನೆ ಏನಾರ ಬಿಟ್ಟು ಹೋಗ್ತಾನಂದ್ರ ನಾನು ಮಾತ್ರ ನಿಮ್ಮ ಜೊತೆ ಇರೋದಿಲ್ಲ. ನಾನಂತೂ ಹೋಗ್ಬಿಡ್ತೇನಂತ ಅವ್ರ ಮನೆಗೆ. ಏನಾರ ಮಾಡ್ಕೊಂತ ಹಾಳಾಗಿ ಹೋಗ್ರಿ ನೀವು. ಯವ್ವ ನಡಿಬಿ ನಾ ಹೋಗುನು, ಇಲ್ಲಿರೋದು ಒಂದ, ಸುಮ್ಮನೆ ಮನ್ಯಾಗ ಹೋಗಿ ಇರೋದು ಒಂದ. ಇವ್ರ ಅವ್ವ ಮಗ ಹೊಡೆದು ಹೊಡೆದಾಡ್ಕೊಂತ ಇಲ್ಲೇ ಕುಂದ್ರು ಬರಕಂತ. ನಡಿಬಿ ನಾ ಹೋಗುನು. ಸರಿ ನಡಿ ಮಗಳ, ಹೋಗಿ ಬಿಡೋನು. ಏನು ಬಂದಿದ್ದ ಬಂದಿದ್ದು ಇವ್ರ ಜಗಳ ಕೇಳುವಂಗಾಗೈತಿ. ಬರೇ ಇಷ್ಟ ಕಷ್ಟ ಕೊಡ್ತಾರೆ ಆಮೇಲೆ ನಿನಗೆ ಇಬ್ರು ಅವ್ವ ಮಗ ಸೇರಿ.
ನಿಂತ್ಕೋ ರಾಜಿ, ರಾಜಿ ನಿಂತ್ಕೋ ರಾಜಿ.
ಹಂಗಾದ್ರೆ ನೀವು ಸುಮ್ಮನೆ ಇಲ್ಲಿ ಇರ್ತೀರೋ ಇಲ್ಲೋ ಅದನ್ನ ಹೇಳಿ ಫಸ್ಟಿಗೆ. ನೀವು ಇರ್ತಾನಂದ್ರೆ ನಾನು ಸುಮ್ಮನೆ ಇರ್ತೇನೆ. ನೀವೇನ್ರ ಈ ಮನೆ ಬಿಟ್ಟು ಹೋಗ್ತಾನೋ ಮಾಡ್ತಾನೋ ಅನ್ನೋ ಮಾತು ಮಾತಾಡಿದ್ರೆ ನಾನು ಮಾತ್ರ ಇರಂಗಿಲ್ಲ, ನಾನು ಹೋಗ್ಬಿಡ್ತೇನೆ ಅಂತ ಅವ್ರ ಮನೆಗೆ.
ನೀನು ಮನೆ ಬಿಟ್ಟು ಹೋಗೋ ಮಾತೆಲ್ಲ ಮಾತಾಡ್ಬೇಡ. ನೀ ಮನೆಗೆ ಬಿಟ್ಟು ಹೋಗ್ಬಿಟ್ರೆ ನಾ ಏನಂತ ಬದುಕ್ಲಿ? ನನಗೆ ಯಾರ್ದಾರಂತ ಬದುಕ್ಲಿ? ನಿನಗೋಸ್ಕರನೇ ಇರು ಮಿಡಿ ಜೀವ ಇದು. ನೀನು ನನ್ನ ಜೊತೆನೇ ಇರಬೇಕು. ಆಯಿತು, ನಾನು ನಿಮ್ಮ ಮನೆ ಬಿಟ್ಟು ಹೋಗಲ್ಲ. ಇಲ್ಲಿ ಅವ್ವನ ಜೊತೆ ಅವ್ವ ನೋಡ್ಕೊಂತ ಇಲ್ಲೇ ಇರೋನು. ಅವ್ವ ಬೇಕಿದ್ರೆ ಬೇರೆ ಅಡುಗೆ ಮಾಡ್ಕೊಂತ ತಿನ್ವಾಳ. ಯಾಕಂತ ಸಿಟ್ನ್ಯಾಗ ಒಂದೆರಡು ಮಾತು ಅಂದಿರ್ತಾಳು, ಆಮೇಲೆ ತಾನೇ ಸರಿ ಹೋಗ್ತಾಳೆ. ಮೊದಲ ಬಿ ಪಿ ಐತಲ್ಲ, ಅದಕ್ಕೆ ಹಂಗೆ ಮಾಡ್ತಾಳೆ. ಬಾ.
ಏನಾದ್ರೂ ಮಾಡ್ಕೊಂಡು ಹಾಳ ಹೋಗ್ರಿ. ಇರ್ತಾನಂದ್ರೆ ಇರ್ರಿ, ಹೊಕ್ಕನಂದ್ರೆ ಹೋಗ್ರಿ. ನಿಮ್ನ ಯಾರು ತಡೆಯವ್ರು ಇಲ್ಲಿ. ಏನ ಇದು ಬರೀ ಹಿಂಗನ ಇವ್ರ ಹಿಂಗ ಮಾಡ್ತಾರನ ಇವ್ರ? ಹ್ಞೂ ಬೇವ, ಬರೀ ಅತ್ತೆ ಹಿಂಗ ಮಾಡ್ತಾಳ ನನಗರ. ಬರೀ ಅವನ ಜೊತೆ ಹೋಗಿದ್ದಿ ಇವನ್ ಜೊತೆ ಹೋಗಿದ್ದಿ ಅಂತ ಅಂತಾಳ. ಹ್ಞೂ ಅದಕ್ಕೆ ನಿನಗೆ ಹೇಳೋದು ಬಾ ನನ್ನ ಜೊತೆಯಲ್ಲೇ ಬಾ, ನಮ್ಮ ಮನ್ಯಾಗಿರುವಂತೆ ಬಾ, ನೀ ಇಲ್ಲಿ ಇರಾಕ ಹೋಗ್ಬೇಡ ಬಾ. ಅಲ್ವೇ ಯವ್ವ, ನಮ್ಮ ಅತ್ತಿ ನನ್ನ ಮಾತು ಕೇಳುವಂಗ ಏನಾರ ಮಾಡಿಸ್ಬಿಡ್ಬೇ ಯವ್ವ. ಆಯ್ ಕೊಟ್ಟ ನಾ ಕುಂದ್ರಂದಲ್ಲಿ ಕುಂದಿರ್ಬೇಕು, ನಿಂದ್ರಂದಲ್ಲಿ ನಿಂದಿರ್ಬೇಕು, ಹಂಗೆ ಮಾಡ್ಬೇ. ನನ್ನ ಗಂಡ ಭಾಳ ಚಲೋ ಅದಾನ ಬೇ, ಅವ್ನು ಬಿಟ್ಟು ನಾನು ಹೆಂಗೆ ಬರಲಿ? ನಾನು ಕೇಳಿದ್ದೀನೆಲ್ಲ ತಂದು ಕೊಡ್ತಾನು, ಎಲ್ಲ ಕೇಳ್ಕೊಡ್ದೆಲ್ಲ ಮಾಡ್ತಾನು. ಈಗ ನೋಡು, ಮೊನ್ನೆ ಮೂರೇಳಿ ಬಂಗಾರ ಸರ ಮಾಡ್ಸ್ಕೊಂಬಂದಾನ. ಈ ಬಂಗಾರ ರೇಟ್ ಎಷ್ಟು ಐತಿ ನೋಡ್ತಿರೋ? ಎಂಬತ್ತು ಸಾವಿರ ಐತಿ. ಆದ್ರೂ ನೋಡಿಲಿ, ನನಗೆ ಬಂಗಾರದ ಮೂರೇಳಿ ಸರ ಮಾಡ್ಸ್ಕೊಂಬಂದಾನ. ಯಾರು ಮಾಡ್ಸ್ಕೊಂಬರ್ತಾರೆ ಹೇಳು? ಆದ್ರೆ ಅವ ಮಾಡ್ಸ್ಕೊಂಬರ್ತಾನ. ನಾ ಕೇಳೋಕಿನ್ನ ಮುಂಚೆನ ಒಂದಿಟ್ಟು ನನಗೆ ಆರಾಮಿಲ್ಲ ಅಂದ್ರೆ ಸಾಕು, ಹೋಗಿ ನೀ ಅಡುಗೆ ಮಾಡಬೇಡ, ನಾನು ಏನಾರ ತಿನ್ನಾಕ ತೊಗೊಂಬರ್ತಾನ ಅಂತಂದ. ಏನು ತೊಗೊಂಬರ್ಲಿ ಹಿಂಗೆ ತಿನ್ನಾಕಂದಿದ್ಕ ಎಗ್ ರೈಸ್ ತೊಗೊಂಬ ಅಂತಾನೆ. ಹ್ಞೂ ಅಂತೇಳಿ ಹೋಗಿ ಎಗ್ ರೈಸ್ ತೊಗೊಂಬಂದು ಮತ್ತೆ ಮತ್ತು ಅವನೆಲ್ಲ ಊಟ ಮಾಡಿದ್ಮೇಲೆ ನಮ್ಮ ಅತ್ತಿ ನೋಡೋಕಿನ್ನ ಮುಂಚೆ ಎಲ್ಲ ಅವ ತೊಳೆದಿಟ್ಟಾನ ಪಾಪ. ಹ್ಞೂ ಇಂಥ ಗಂಡನ ಬಿಟ್ಟು ಹೆಂಗೆ ಬರ್ಲಿವೆ ನಾನು? ಅದಕ್ಕೆ ನಮ್ಮ ಅತ್ತಿ ನನ್ನ ಮಾತ ಕೇಳಿರ್ಬೇಕು. ಒಟ್ಟ ಕುಂದ್ರಲ್ಲಿ ಕುಂದಿರ್ಬೇಕು, ಮಕ್ಕೋ ಅಂದ್ರೆ ಮಕ್ಕೋಬೇಕು, ಎದ್ದು ನಿಂದ್ರದ ನಿಂದಿರ್ಬೇಕು. ನಾ ಏನು ಹೇಳ್ತಾನೆ ಹಂಗೆ ಇರ್ಬೇಕು. ಹಂಗೆ ಮಾಡ ನಾ ಅಂದ್ರೆ ಹಂಗೆ ಬಾಯ್ ಬಾಯ್ ಬಿಡ್ಬೇಕು ನೋಡಾಕಿ. ನನ್ನ ಗಂಡನು ಹಂಗೆ, ಅಕ್ಕಿ ಹಂಗೆ ಹಂಗೆ ಏನಾರ ಮಾಡಿಸ್ಬಿಡ್ಬೇವ. ಹಂಗೆ ಅಲ್ಲಿ ಹಂಗೆ ಮಾಡ್ರಿ ಹಿಂದಾಗಡಿ ಏನಾರ ಆದ್ರೆ ಏನು ಮಾಡೋದು? ಒಂದು ಹೋಗಿ ಒಂದು ಅದಾರ ಏನು ಮಾಡೋದು? ಯಾವ ಏನಾಗುತ್ತೋವೆ ಈಗಿನ ಕಾಲದಾಗೆಲ್ಲ ಬರೀ ಅದ ಮಾಡ್ತಾರೆ. ಅದನ್ನ ಮಾಡಿದ್ರೆ ನಾವೇನೋ ಚಲೋ ಇರ್ತೇವೆ. ಹಂಗೆ ಇದ್ದು ಅಂದ್ರೆ ನಾ ಇನ್ನೂ ಉದ್ಧಾರವಾಗೋದಿಲ್ಲ, ನಾವು ಹಿಂಗೆ ಇರ್ತೇವೆ. ಯವ್ವ ಇನ್ನೊಂದು ಹೇಳ್ಬೇಕು ಮತ್ತು ಅದಕ್ಕೆ ಏನಾರ ಬೇಕಿದ್ರೆ ಕೇಳು, ತಂದು ಕೊಡ್ತಾನಂತ. ಈಗ ನಮ್ಮ ಅತ್ತೆ ಅದು ಎಲ್ಲರ ಹೋದಾಗ ನೀವು ಹೋಗ್ಬೇಕಾ ತಂದು ಕೊಡ್ತಾನ. ನೀ ಬರುವಾಗ ಮಾಡಿಸ್ಕೊಂಡ್ ಬಂದ್ಬಿಡು. ಹೋಗಿ ಕ್ಯಾಸ ಇಲ್ಲಿ ಊರಿಗೆ ಹೋಗ್ಬರ್ತಾನೆ ಗುಳಿಗೆ ಮಾಡ್ತಾನೆ ಅಂತೇಳಿ ಹೋಗಿ ಮಾಡಿಸ್ಕೊಂಡು ಬಂದ್ಬಿಡ್ಬೇಕು ತೊಗೊಂಡು. ಆಮೇಲೆ ಅದನ್ನೆಲ್ಲ ಮಾಡಿ ಕ್ಯಾಸ ನಾವು ಅವ್ರನ್ನ ಹೆಂಗೆ ಇಟ್ಕೋಬೇಕು ಹಂಗೆ ಇಟ್ಕೊಂಡ್ರತ್ತಂತ. ಮತ್ತೆ ಇಲ್ಲ ಅಂದ್ರೆ ನಮ್ಮ ಮತ್ತೆ ಹಿಂಗೆ ಮಾಡ್ಕೊಂತ ಹೋದ್ಲ ಅಂದ್ರೆ ಜಗಳ ಆಡ್ಕೊಂತ ಆಕೆ ಬರೀ ನನ್ನ ಅವನ ಜೊತೆ ಹೋಗಿದ್ದಿ ಇವನ ಜೊತೆ ಹೋಗಿದ್ದೆ ಅಂತೆ ಇದನ್ನ ತೆಗಿಯತಾ ಬರೀ ಆಕೆಗೆ ಯಾಕೆ ಹೇಳತ್ತಾಳೋ ಗೊತ್ತಿಲ್ಲ, ನನ್ನ ಜೀವನ ಹಾಳು ಮಾಡಕ್ಕೆ ನಿಂತಾಳ ಗೊತ್ತಿಲ್ಲ. ನಾವು ಚಲೋ ಇರೋದು ಆಕೆ ಕಣ್ಣಾಗ ಗೊತ್ತಾತದ ಯಾರಿಗೆ ಗೊತ್ತಾ? ಅದಕ್ಕೆ ಮಂದಿ ಆಕೆ ಹಂಗೆ ಕಲ್ಸಕತ್ತಾರ. ಅದಕ್ಕೆ ಕೊಟ್ಟೆ ಯಾರ ಮಾತು ಕೇಳಬಾರ್ದ, ನಾ ಏನು ಹೇಳ್ತಾನೆ ಅದನ್ನ ನಂಬೇಕಾಕೆ. ಹಂಗೆ ಮಾಡಿ ಬಿಡ್ಬೇಕು ನೋಡ್ಬೇಕೀಗ. ನನ್ನ ಗಂಡುಗೂ ಅಷ್ಟೇ, ನನ್ನ ಬಿಟ್ಟರೆ ಬೇರೆ ಯಾರ ಮಾತು ಕೇಳಬಾರ್ದು ನಾವು. ಹಂಗೆ ಮಾಡಿಸ್ಬಿಡ್ಬೇಕು ಅವಂಗ. ಹಂಗೇನ್ರ ಹೋಗಿ ಮಾಡಿಸ್ಕೊಂಡ್ಬಿಡ್ಬೇವು. ನಿನಗೆ ಆಮೇಲೆ ಹೋಗಿ ನಮ್ಮ ಅತ್ತಿದೊಂದಿಟ್ಟು ಸಾಡಿ ಹಾಕೊಂಬರ್ತಾನ, ಆಕೆ ಕುದ್ಲ ಒಂದಿಟ್ಟು ತೊಗೊಂಬರ್ತಾನ, ನನ್ನ ಗಂಡಂದು ಅಂಗಿ ತೊಗೊಂಬರ್ತಾನಂತ. ಅವ್ನು ತೊಗೊಂಡು ಹೋಗಿ ಫೋಟೋ ಗಿಟೋ ಕೊಡ್ತಾನ, ಅವನ್ನೆಲ್ಲ ತೊಗೊಂಡು ಹೋಗಿ ಮಾಡಿಸ್ಕೊಂಬಾ ಏನ. ಆಯ್ತು ಮತ್ತು ನಿನ್ನ ಬಾಳೆ ಚಲೋ ಇರ್ತೈತಂದ್ರೆ ನಮಗೂ ಅದ ಅಷ್ಟೇ ಸಾಕ್ಲಾ. ಹ್ಞೂ ಅಷ್ಟೇ ಮಾಡ್ಸ್ಕೊಂಬರ್ತಾನಂತ. ನೀ ಆಮೇಲೆ ತೊಗೊಂಬಂದು ಕೊಡು, ಈಗ ಹೋಗಲ್ಲ ಇನ್ನೊಂದು ಸ್ವಲ್ಪ ನಿಂತ ಹೊಕ್ಕನಂತ ಎಲ್ಲ ತೊಗೊಂಬಂದ ಕೊಡು ನೋಡೋನು. ಸರಿ ಬೇವು ಆತ.
ಅಯ್ಯೋ, ಅವ್ರ ಮನೆಯವ್ರ ಕೈಯಾಗ ಸಿಗದಂಗ ತಪ್ಪಿಸ್ಕೊಂಡ ಮನೆಗೆ ಬಂದಿತ್ತಾತ. ಬೆಳಕು ಹಾಕೊಡ್ದ ಬಂದಾರ ನೋಡು ಅವರು. ಹ್ಞೂ, ಇನ್ನೊಂದು ಸ್ವಲ್ಪ ಅಲ್ಲೇ ಇದ್ದು ಬರ್ತೀನಿ. ನನ್ನ ಹೆಂಡತಿ ಅವ್ರ ಮನ್ಯಾಗ ಮಕ್ಕೋತಾನಂತ ಅಂದಿದ್ಲು, ಚಲೋ ಆಗಿತ್ತು ನನಗೂ ಅಂತ ಕೇಸ್ ನಾ ಅನ್ಕೊಂಡ. ಇನ್ನೊಂದು ಸ್ವಲ್ಪ ಹೊತ್ತು ಇದ್ರಾತಂದ್ರೆ ಅವು ಜಲ್ದಿ ಬಂದ್ಬಿಟ್ಟು ಮತ್ತು ಇನ್ನೇನು ಮಾಡೋಕ್ಕಾಕತ್ತೀನಿ. ಹಾಂ, ಮನೆಗೆ ಓಡೋಡ್ತಾ ಬರ್ಗುಡ್ರಾಗ ಅಂದ್ರೆ ಸಾಕಾಯ್ತು. ನನ್ನ ಹೆಂಡ್ತಿನ ಬಂದಾಳೋ ಏನಿಲ್ಲೋ, ಏನು ಬಾಗಿಲಾಗ ಮಕ್ಕೋದಾಕತ್ತೋ ನಾ ಯಾರಿಗೆ ಗೊತ್ತು. ಅಯ್ಯ, ನನ್ನ ಹೆಂಡ್ತಿ ಇಲ್ಲಿ ಮಕ್ಕೊಂಡಾಳಲ್ಲ, ಯಾಕ ಅವ್ರ ಮನೆಗೆ ಹೋಗಿಲ್ಲನ? ಏನು ಬಂದು ಇಲ್ಲಿ ಕಾಕೊಂತ ಕುಂತಾಳ? ಯಾಕೆ ಈಗ ಇಲ್ಲಿ ಮಕ್ಕೊಂಡಾಳು? ಕೇಳಲೇನ? ಕೇಳ್ತಂತ ತಡಿ ಬಿಸಿ. ಗೀತಾ, ಏ ಗೀತಾ, ಇಲ್ಲಿ ಯಾಕೆ ಮಕ್ಕೊಂಡಿರ? ಏನಾತು ಗೀತಾ? ಏ ಗೀತಾ, ನಿನ್ನ ಕೇಳತ್ತಿರೋದು, ಹೇಳ ಮ್ಯಾಲ.
ಹಾಂ ಹಾಂ ಯಾರು ಯಾರು? ನಂಗೆ ತುಂಬ ನಿದ್ದೆ ಬರ್ತಾ ಇದೆ, ಬಿಡ್ರಿ ನನ್ನ.
ಅಯ್ಯ, ನಾ ನಿನ್ನ ಗಂಡ ಬಂದನ ಹೇಳ, ಏನಾತು? ಇಲ್ಲಿ ಯಾಕೆ ಬಂದು ಮಕ್ಕೊಂಡಿದಿ? ಅಲ್ಲಿ ಕಮಲಕ್ಕ ಮನೆಗೆ ಹೋಗ್ತಾನ ಅಂದಿದ್ದಲ್ಲ, ಮತ್ತೆ ಇಲ್ಲಿ ಯಾಕೆ ಮಕ್ಕೊಂಡಿದಿ? ಎದ್ದೇಳ ಮ್ಯಾಲ.
ಅಯ್ಯ ನೀವು ಯಾವಾಗ ಬಂದ್ರಿ? ಈಗ ಬಂದ್ರನ?
ಅದ ನಾನು ಹೋಗ್ಲಿಲ್ಲ, ನಾ ಹೋಗ್ಬಿಡ್ದ. ಅಕ್ಕ ಅವ್ರ ಸಿದ್ದಪ್ಪ ಕಾಕ ಅದನ್ಲ, ಅವ್ರ ಮನ್ಯಾಗ ಯಾರಿಗೂ ಅವ್ರ ಹೆಂಡತಿ ಆರಾಮಿಲ್ಲ ಅಂತೇಳಿ ಕಮಲವಕ್ಕನ ಕರ್ಕೊಂಡು ಹೋದ್ಲ. ಅದಕ್ಕೆ ನಾನು ಮನೆಗೆ ಹೋದ್ನಿ, ವಾಪಸ್ ಇಲ್ಲೇ ಬಂದು ಮಕ್ಕೊಂಡಿದ್ನಿ. ಯಾಕೋ ನಿದ್ದೆ ಬರಲಿಲ್ಲ ನನಗೆ. ಅದಕ್ಕೆ ಬೆಳಕ ನಾಲ್ಕಾಗಿತ್ತ. ನನ್ನ ಗಂಡ ಬರ್ತಾನ ಬರ್ತಾನ ಅಂತ ಹೇಳಿ ಇಲ್ಲಿ ಬಂದು ಮಕ್ಕೋನಿ. ಇಲ್ಲೇ ಕುಂತಿದ್ನಿ, ಇಲ್ಲೇ ಕಂಬಕ್ಕೆ ಹಿಂಗೆ ಹೊರಗಾನಂದ್ರೆ ಇಲ್ಲೇ ನಿದ್ದು ಬಂದ ಇಲ್ಲೇ ಮಕ್ಕೊಂಡನ್ರಿ. ನೀವು ಯಾವಾಗ ಬಂದ್ರಿ? ನೀವು ಹೊಲ್ದಾಗ ಇರ್ಲಿಲ್ಲ ಅಂತಲ್ಲ, ಎಲ್ಲಿ ಹೋಗಿದ್ರಿ? ನನಗೆ ಒಂದು ತಿಳಿವಲ್ತು. ನೀವೇನಾರ ನನಗೆ ಮೋಸ ಮಾಡಕತ್ತಾರೇನ?
ಅಯ್ಯೋ ಶಿವನ, ಈಕಿಗೆ ಯಾರು ಹೇಳ್ಯಾರು ನಾ ಹೊಲ್ದಾಗಿಲ್ಲ ಅಂತೇಳಿ? ಅಲ್ಲ ನೀನ, ನಾ ಹೊಲ್ದಾಗಿಲ್ಲ ಅಂತ ನಿನಗೆ ಯಾರು ಹೇಳಿರು? ನಾ ಹೊಲ್ದಾಗ ಇದ್ದಿದ್ದು ಬಿದ್ದಿದ್ದು ಏನು ನೋಡಾಕ್ ಬಂದಿದ್ದೆ ನೀನು?
ನೀವು ಹೊಲ್ದಾಗ ಇರಾಕಿಲ್ಲ ಅಂತೇಳಿ ನನಗೆ ಗೊತ್ತಾಯ್ತು, ನನಗೆ ಸುದ್ದಿ ಬಂತು. ನನಗೆ ಒಬ್ಬರು ಹೇಳಿರು ನೀವು ಹೊಲ್ದಾಗ ಇರಾಕಿಲ್ಲ ಅಂತ, ಆ ಕಡೆ ಅಲ್ಲಿ ಯಾರ್ದೋ ಮನೆ ಅಂತ ಹೊಂಟಿದ್ರಿ ಅಂತ ಹೇಳಿ ನನಗೆ ಬಂದು ಹೇಳಿರು. ಅವ್ರು ಬಂದು ಹೇಳಿದಾಗಿಂದ ನಿಮ್ಮನ್ನ ಕಾಕೊಂತ ಕುಂತೀನಿ ನಾನು. ಎಲ್ಲಿಗೆ ಹೋಗಿದ್ರಿ ನೀವು? ಎಲ್ಲಿಗೆ ಹೋಗಿದ್ರಿ ನೀವು? ನನಗೆ ಹೇಳ್ರಿ ಇವಾಗ. ಯಾರ ಮನೆಗೆ ಹೋಗಿದ್ರಿ? ಅಲ್ಲಿ ಯಾರ್ದೋ ಮನೆಗೆ ಹೋಗಿದ್ರಂತ, ಅದ್ಯಾರೋ ರಾಜೇಶ್ವರಿ ಅನ್ನಕ್ಕೆ ಮನೆಗೆ ಹೋಗಿದ್ರಂತ. ಅವ್ರು ಅಲ್ಲಿ ನಿಂತ್ಕೊಂಡು ನೋಡಿ ಕ್ಯಾಸ್ ಬಂದು ನನಗೆ ಹೇಳಿ ಹೋದ್ರು. ಅಲ್ಲಿಗೆ ಯಾಕೆ ಹೋಗಿದ್ರಿ ನೀವು? ನನ್ನ ನಂತರ ಏನು ಕಡಿಮೆ ಆಗಿತ್ತಂತ ಕೆಲಸ ಅಲ್ಲಿಗೆ ಹೋಗಿದ್ರಿ ನೀವು? ನನಗೆ ಹೇಳ್ರಿ ಇವಾಗ.
ಅಯ್ಯೋ ಶಿವನ, ಈಕಿಗೆ ಯಾರು ಹೇಳ್ಯಾರೋ ಯಪ್ಪ. ಈಗ ನಾನು ಏನು ಮಾಡಲಿ, ಹೆಂಗೆ ತಪ್ಪಿಸ್ಕೊಳ್ಳಿ? ಈಗ ಏನು ಮಾಡ್ಬೇಕಂತ ಒಂದು ಗೊತ್ತಾಗಲ್ತಲ್ಲ. ಈಕಿಗೆ ಏನಾರ ಒಂದು ಹೇಳ್ಬೇಕು ನಾನು. ಅಲ್ಲ ಗೀತಾ, ನೀನೇನು ಹಿಂಗೆ ಅನ್ನತಿಲ್ಲ? ಅವರು ಇವರು ಯಾರಪ್ಪ, ಸೋಮಣ್ಣ ಸೋಮಣ್ಣ ಇಲ್ಲನ, ಅವ್ರ ಮನಿ ಅದ. ಅವ್ರ ಮನೆಗೆ ಒಂದೀಟ ಅಲ್ಲೇ ಸಮೀಪ ಆಕತ್ತಲ್ಲ ಮೊಲದಂತೆಕ. ಅದಕ್ಕೆ ಇದು ಚಿಮಣಿ, ಅದು ಚಿಮಣಿ ಎಣ್ಣೆ ಖಾಲಿ ಆಗ್ಬಿಟ್ಟಿತ್ತು. ಚಿಮಣಿ ಬಂದ್ ಆಗ್ಬಿಡ್ತಲ್ಲ, ಹೊಲ್ದಾಗ ನೀರು ಹಾಸದ್ ಹೆಂಗೆ? ಅದಕ್ಕಾಗಿ ಒಂದೀಟ ಚಿಮಣಿ ಎಣ್ಣೆ ಇದ್ರೆ ಕೊಡ್ರಿ ಅಂತೇಳಿ ಕೇಳಾಕ ಹೋಗಿದ್ನಿ. ಅದು ಕೇಳಾಕ ಹೋಗಿದ್ದು ತಪ್ಪೇನ? ಮತ್ತು ನೀ ನೋಡ್ರಿ ಹಿಂಗೆ ಅಂತೀಯಲ್ಲ ನನಗೆ. ನನ್ನ ಮೇಲೆ ಅಷ್ಟು ಡೌಟ್ ಇದ್ರೆ ನೀನು ಬಂದ್ಬಿಡು ನನ್ನ ಜೊತೆ ಹೊಲಕ್ಕಿನ ಮ್ಯಾಗ ದಿನ ಇಬ್ರು ಕೂಡ ಹೋಗೋಣ, ಇಬ್ರು ಕೂಡ ಬರೋಣ. ನಿನಗೆ ಯಾಕೋ ನನ್ನ ಮ್ಯಾಗ ಭಾಳ ಅನುಮಾನ ಬಂದಂಗೆ ಐತಿ ಅಲ್ಲ?
ನೀವು ಸುಳ್ಳು ಹೇಳಾಕತ್ತರಿ, ನೀವು ಸುಳ್ಳು ಹೇಳಾಕತ್ತರಿ. ಅವರು ನೀವು ಬೆಳಗಿನವರೆಗೂ ಅಲ್ಲೇ ಇದ್ರಂತ, ನೀವು ಬೆಳಗಿನವರೆಗೂ ಅಲ್ಲೇ ಇದ್ದಿದ್ದನ್ನು ಅವರು ನೋಡ್ಯಾರ. ಅವರು ನನ್ನ ಮುಂದೆ ಬಂದೆಲ್ಲ ಹೇಳ್ಯಾರ, ನೀವೇನು ಅಲ್ಲೇ ಇದ್ರಿ, ಹಿತ್ತಲ ಬಾಗಿಲಿಂದ ಮುಚ್ಚಿ ಬಾಗಿಲಿಂದ ಹೋಗಿ ಹಿತ್ತಲ ಬಾಗಿಲಿಂದ ಓಡಿ ಬಂದ್ರಿ ಅಂತ ಹೇಳಿ. ನನಗೆ ನಿಮ್ಮ ಮ್ಯಾಲ ಭಾಳ ಸಂಶಯ ಬಂದೈತಿ. ಈಗ ನೀವು ಹೇಳಬೇಕು ನನಗೆ, ನಾನು ನಿಮಗೆ ಖುಷಿ ವಿಚಾರ ಹೇಳಬೇಕು ಅಂತ ಹೇಳಿ ಕಾಕೊಂತ ಕುಂತಿದ್ನಿ. ಆದ್ರೆ ನೀವು ನನಗೆ ಇಂಥ ವಿಚಾರ ತಗೊಂಬರ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ ರೀ.
ಅಯ್ಯೋ ನನ್ನ ಮುದ್ದು ಬಂಗಾರ, ನಿನಗೆ ಯಾಕೆ ಬೇರೆದವ್ರ ಮೇಲೆ, ಬೇರೆದವರು ಗಂಡ ಹೆಂಡತಿ ಚಲೋ ಇದ್ರ ಅದನ್ನ ಹಾಳು ಮಾಡಾಕ ನಿಂತಿರ್ತಾರ, ಅದನ್ನ ಅರ್ಥ ಮಾಡ್ಕೊನಿ ಫಸ್ಟ್. ನಾನು ಹೋಗಿದ್ನಿ, ಹೋಗಿ ಕ್ಯಾಸ ಬನ್ನಿ, ನಾನು ಇದ್ದಿದ್ದೆ ಹೇಳಾತನ. ಆ ಅನ್ನಾರು ಇದ್ರ ಮನ್ಯಾಗ, ಅವ್ರ ಅತ್ತಿ ಅದಾರ, ಅವ್ರ ಮನ್ಯಾಗ ಅಷ್ಟಿದ್ರ ನಾ ಅಲ್ಲಿ ಹೋಗಿ ಏನು ಮಾಡ್ತಾನ? ಹಾ, ಏನ ನಿನ್ನಂತ ಗೊಂಬೆ ಅಂತ ಹೆಂಡತಿನ ಬಿಟ್ಟು ಬ್ಯಾರೆ ಯಾವಾಗೇನಾರ ನೋಡಾಕ ನಂಗೆ ತಲೆ ಕೆಟ್ಟತೇನ?
ಹಾಂ, ಅದ್ರ ಮಸಡಿ ನೋಡೋದು, ಅದ್ರ ಮಸಡಿ ಹೆಂಗದಾಳ ಅಂತೇಳಿ. ಹಾಂ, ಅದೊಂಥರ ಐತಿ. ಅಂಥದನ್ನು ಹೋಗಿ ನಾನು ನೋಡ್ತೇನ? ದಂತದ ಗೊಂಬೆ ಆಗಿದ್ದೀನಿ ನಾನು ಹೆಂಡ್ತಿ ನೀನು. ಹಾಂ, ನೀನು ಬಿಟ್ಟು ಬೇರೆದಕ್ಕೆ ಯಾವಾಗೇನಾರ ನೋಡೋಕೆ ಮನಸ್ಸರ ಬಂದಿತ್ತು ನನಗೆ? ಹಾಂ, ಅದು ಯಾರು ಯಾರೋ ಮಾತು ಕೇಳಿ ನನ್ನ ಜೊತೆ ನೀನು ಜಗಳ ಮಾಡ್ಕೊಂಡ ಜೀವನ ಹಾಳು ಮಾಡ್ಕೋಬೇಡ ನೋಡು. ಇವಾಗ ಹೇಳ್ತಾನೆ ನಾನು. ಮೊದಲು ನಾನು ಹೇಳೋದನ್ನ ಕೇಳ. ನಿನ್ನ ಬಿಟ್ಟು ನಾ ಬೇರೆ ಯಾರನ್ನೂ ಯಾರನ್ನೂ ನೋಡಲ್ಲ. ಬೇಕಾದ್ರೆ ನಿನ್ನ ಮ್ಯಾಗ ಹಾನಿ ಮಾಡಿ ಹೇಳ್ದೇನ, ಹಾನಿ ಮಾಡಿ ಹೇಳ್ತಾನೆ ತಡಿ. ನಿಂಗೆ ಅಂದ್ರೆ ಸಮಾಧಾನ ನಿನಗೆ. ಅಂದ್ರೆ ನಿನಗೆ ನನ್ನ ಮ್ಯಾಗ ನಂಬಿಕೆ ಬರ್ತೈತನ ನಿನಗೆ? ಇಲ್ಲ ನನ್ನ ಮ್ಯಾಗ ಮಾಡ್ಕೊಲೇನ, ನನ್ನ ಮ್ಯಾಗ ಮಾಡ್ಕೊಲ್ಲ, ನಿನ್ನ ಮ್ಯಾಗ ಮಾಡ್ಲಿ, ನೀನೇ ಹೇಳ, ಅವಾಗ ಮಾಡ್ತೇನೆ ನಾನು.
ಆತ್, ನನ್ನ ಮ್ಯಾಗ ಹಾನಿ ಮಾಡಿ ಹೇಳ್ರಿ ನೀವು. ನಾನು ಯಾವತ್ತು ನಿನ್ನ ಬಿಟ್ಟು ಯಾರು ನಿನ್ಗೆ ನಾನು ಯಾರನ್ನೂ ನೋಡೋದಿಲ್ಲ, ನನಗೆ ಮೋಸ ಮಾಡೋದಿಲ್ಲ ಅಂತೇಳಿ ನನ್ನ ಮೇಲೆ ಹಾನಿ ಮಾಡಿ ಹೇಳ್ರಿ ನೀವು. ಅಂದ್ರೆ ನಂಗೆ ನಂಬಿಕೆ ಬರ್ತೈತಿ.
ಸರಿ ಆತು, ಅಷ್ಟೇ ಮಾಡ್ತಾನೆ. ನಿನ್ನ ತಲೆ ಮೇಲೆ ಕೈ ಇಟ್ಟು ಆಣಿ ಮಾಡಿ ಹೇಳ್ತಾನೆ. ಅವಾಗಾರ ನಂಬ್ತೀವೋ ಬಿಡ್ತೀವೋ ನಿನಗೆ ಬಿಟ್ಟಿರೋದು. ಆಮೇಲೆ ನೀನು ನಾನು ನಂಬಲಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಂಗಿಲ್ಲ. ಇಷ್ಟೇ ಹೇಳೋದು ನೋಡು. ದಿನ ನನ್ನ ಜೊತೆ ಜಗಳ ಆಡ್ಕೊಂತ ಕುಂದ್ರಬೇಕಾಗ್ತದೆ ನೀನು. ಇಷ್ಟು ಚಲೋ ಇರೋ ಗಂಡನ ಕಳ್ಕೊಂಡ್ರೆ ಆಮೇಲೆ ಜಗಳಾಡೋ ಗಂಡನ ನೋಡ್ಬೇಕಾಕತಿ, ಕುಡಿದು ಬಂದು ಜಗಳಾಡೋ ಗಂಡನ ನೋಡ್ಬೇಕಾಕತಿ ನೀನು. ಅದನ್ನ ಯೋಚನೆ ಮಾಡು. ನಿನ್ನ ಮ್ಯಾಲ ಅನಿಗೂ ನಾ ಬ್ಯಾರೆ ಯಾವಾಕಿನೂ ನೋಡಿಲ್ಲ, ಬ್ಯಾರೆ ಯಾರ್ದು ನೋಡೋದಿಲ್ಲ. ಗೊಂಬೆ ಅಂತ ಹೆಂಡತಿನ ಬಿಟ್ಟು ಇನ್ನೊಬ್ಬಾಕಿನ ಯಾವಾಕಿದ್ರ ಜೊತೆ ಹೋಗಿ ನನ್ನ ಜೀವನ ಹಾಳು ಮಾಡ್ಕೊಳಕ್ ನಂಗೆ ತಲೆ ಕಟ್ಟಿಲ್ಲ. ಸರಿನಾ? ಈಗ ನಾನು ನಂಬ್ತೀನಾ? ಹಾಂ ಹೇಳ, ನಾನು ನಂಬ್ತೀಯೋ ಇಲ್ಲೋ ನಿನಗೆ ಬಿಟ್ಟಿರೋದು ಇದ್ರ ಮ್ಯಾಲ. ದೇವ್ರಿ, ನನ್ನ ಹೆಂಡತಿ ಮ್ಯಾಗ ಸುಳ್ಳ ಹಾನಿ ಮಾಡಾಕತ್ತನೋ. ಈ ಆನಿಗೆ ಯಾವುದೇ ಕಾರಣಕ್ಕೂ ಇದನ್ನ ಮಾಡಕ್ಕೆ ಹೋಗ್ಬೇಡ. ನನ್ನ ಮನಸ್ಸಿನಾಗ ಹೇಳಾತನ, ನಾನು ಆ ರಾಜಿನ ಬಿಟ್ಟು ಅಕ್ಕಿ ಬೇಕು ನನಗೆ, ಇಕ್ಕಿ ಬೇಕು, ನನಗಿಬ್ಬರು ಬೇಕು ದೇವ್ರಿ, ಇಬ್ಬರು ನನ್ನವ್ರ ಆಗಬೇಕು, ಅದ ನಂದು ಆಸೆ. ಈಕಿನೂ ಬಿಡೋಕ್ಕಾಗಂಗಿಲ್ಲ, ಅತ್ತಕಿನೂ ಬಿಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಇಬ್ಬರು ಅಷ್ಟು ಚಂದ ಅದಾರು, ಇಬ್ಬರಿಗೂ ನಾನು ಬೇಕಾ, ಇಬ್ಬರು ನನ್ನ ಬಿಟ್ಟು ಹೆಂಗಿರ್ತಾರ? ಅದಕ್ಕೆ ಹಾನಿ ಮಾಡೋದು ಸುಳ್ಳೇ ಐತಿ. ಈ ಹಾನಿಗೆ ಅದು ಎಲ್ಲ ನೀನು ಇದನ್ನ ಮತ್ತೆ ತಾಸ್ತು ಅಂತ ಅನ್ನಕ್ಕೆ ಹೋಗ್ಬೇಡ ಮತ್ತೆ ದೇವ್ರ. ಏನ ಈಗಾರ ನಂಬ್ತೀಯ ನಾನು? ನಿನ್ನ ತಲೆ ಮೇಲೆ ಕೈ ಇಟ್ಟ ಹಾನಿ ಮಾಡತನ್ನ, ನಿನ್ನ ಬಿಟ್ಟು ಬೇರೆ ಯಾರೂ ನೋಡಲ್ಲ, ಯಾರ ಜೊತೆನೂ ನಾನು ಇದನ್ನ ಮಾಡಲ್ಲ ಅಂತ ಕೇಸ್ ನಿನ್ನ ಮ್ಯಾಗ ಹಾನಿ ಮಾಡಿ ಹೇಳತನ. ನೀನ ನನಗೆಲ್ಲ, ನೀನ ನನ್ನ ದೇವತೆ ಎಲ್ಲ ಅಂತ ಹೇಳಾಕತ್ತನ ನಾನು. ಈಗಾರ ನಾನು ನಂಬ್ತೀನ?
ಹ್ಞೂ ನಂಬ್ತೇನೆ. ನೀವು ಹಾನಿ ಮಾಡಿರಲ್ಲ, ನಾ ಕೇಳಕೂಡ್ದ. ನಮ್ದು ಹೆಂಗಿರ್ಲಿ, ಹಾನಿ ಮಾಡಿದ್ಮೇಲೆ ಹ್ಞೂ ನಂಬ್ತೇನೆ.
ಏನು ಖುಷಿ ವಿಚಾರ ಅದ ಹೇಳಲ್ಲ, ಕಾಯಾಕತ್ತನ ನಾನು ಇಷ್ಟು ತನ ಆತು.
ಅದು ಅದು <laughs> ಹೋಗ್ರಿ, ನಂಗೆ ನಾಚಿಕೆ ಬರಾಕತ್ತೈತಿ.
ಏನದ ಹೇಳ, ಯಾಕೆ ಇಷ್ಟೊಂದು ನಾಚ್ಕೊಳತ್ತಿದಿ? ಅಂಥದ್ದು ಏನ್ರ ವಿಷಯ ಐತೇನ?
ಅದು ಅದು ನಾನು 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 <laughs> ಅದು ನೀವು ಅಪ್ಪ ಆಗ್ತಾ ಇದ್ದೀರಾ, <laughs> ನಾನು ಹೊಟ್ಟಿಲಿ ಅದೇನ್ರಿ.
ಆ, ನಾನು ಅಪ್ಪ ಆಗ್ತಾ ಇದ್ದೀನ? ಅಯ್ಯೋ, ನಾನು ಅಪ್ಪ ಆಗ್ತಾ ಇದ್ದೀನ? ಬೆಳಿಗ್ಗೆ ಬೆಳಿಗ್ಗೆ ಎಂಥ ಖುಷಿ ವಿಚಾರ ಹೇಳಿದೆ ನೀನು. ನನಗೆ ಬಹಳ ಖುಷಿ ಆಕತಿ ಗೀತಾ, ನನಗೆ ಬಹಳ ಖುಷಿ ಆಕತಿ.
ಬರ್ರಿ, ಚಾ ಮಾಡಿಕೊಡ್ತಾನಂತ ಕುಡಿಯಂತ್ರೆ.
ನಿಂಗೆ ಏನು ಬೇಕು ಕೇಳ, ಏನು ಬೇಕು ಕೇಳ, ನಿಂಗೆ ಬೇಕಾದಂತ ತಂದು ಕೊಡ್ತೇನೆ. ಕಷ್ಟನೋ ಏನೋ ಆದ್ರೂ ನೀ ಕೇಳಿದ್ದನ್ನ ಇವತ್ತು ಮಾತ್ರ ಇಲ್ಲ ಅಂದ್ರೆ ನಿಂಗೆ ತಂದು ಕೊಡ್ತೇನೆ. ಏನು ಬೇಕಾ ನಿಂಗೆ, ಏನು ಬೇಕು ಹೇಳ.
ನನಗೆ ನನಗೆ ಏನು ಬೇಡ, ನನಗೆ ನಿಮ್ಮ ಪ್ರೀತಿ ಬೇಕ್ರಿ. ನನಗೆ ಒಡವಿ ಬಂಗಾರ ಇಂಥದಕ್ಕೆಲ್ಲ ಏನು ಇಷ್ಟ ಇಲ್ಲ. ನನಗೆ ಯಾವಾಗಲೂ ನಿಮ್ಮ ಪ್ರೀತಿ ಬೇಕ್ರಿ. ನೀವು ನನ್ನ ಜೊತೆಗೇ ಇರ್ಬೇಕು. ನನ್ನ ಬಿಟ್ಟು ಬೇರೆ ಯಾರನ್ನೂ ನೋಡಬಾರ್ದು. ನಾನು ಅನ್ಬೇಕು ನೀವು ಅಂದ್ರೆ ನನಗೆ ಅದೊಂದು ಸಾಕ್ರಿ. ಅದು ಬಿಟ್ಟರೆ ನನಗೆ ಈ ಬಂಗಾರ ಆಗಲಿ ಆಸ್ತಿ ಆಗಲಿ ಇದೇನು ಬ್ಯಾಡ್ರಿ. ನಾನು ಮನ್ಸಾರ ನಿಮ್ಮನ್ನು ಕೇಳೋದು ನಿಮ್ಮ ಪ್ರೀತಿ ಒಂದ ರೀ, ನಿಮ್ಮನ್ನಷ್ಟೇ ರೀ. ಅದು ಬಿಟ್ರೆ ನನಗೆ ಬೇರೆ ಏನು ಬೇಕಾಗಿಲ್ಲ ರೀ. ನಿಮ್ಮ ಪ್ರೀತಿ ಒಂದು ನನ್ನ ಜೊತೆಗಿದ್ರೆ ನಂಗೆ ಅಟ್ಟ ಸಾಕ್ರಿ. ನಾನು ಚಹಾ ಮಾಡ್ತೇನೆ ರೀ, ಬರ್ರಿ.
ಸರಿ ಆತ. ಅಯ್ಯೋ ಪಾಪ ನನ್ನ ಹೆಂಡತಿ ನನ್ನ ಅಷ್ಟು ಪ್ರೀತಿ ಮಾಡಾಕತ್ತಾಳ. ಈಗ ಹೊಟ್ಯಾ ಮಗು ಬೇರೆ ಬೆಳೆಯಾತತಿ. ಏನ್ ಬೇಕ ನಿನಗಂತ ಕೇಳಿರನು ನಿಮ್ ಪ್ರೀತಿ ಒಂದ ಸಾಕ್ರಿ ನನಗಂತಾಳ. ಆದ್ರ ನಾನಕಿ ಹಿಂಗ್ ಮೋಸ ಮಾಡಾಕತ್ತನಲ್ಲ, ಇದನ್ನ ಏನ್ ಮಾಡ್ಬೇಕಂತ ಒಂದು ತಿಳಿವಲ್ತು. ನಾನು ರಾಜಿನ ಬಿಟ್ಬಿಡ್ಲೇನ? ಆದ್ರೆ ನಾ ಬಿಟ್ರು ಆಕೆ ನಾನು ಬಿಡ್ಬೇಕಲ್ಲ. ಆಕೆ ಬೆನ್ನತ್ತಿ ಈಗ ನನ್ನ ಬೀತಾಳಂತಾರ ಕಾಡಾಕತ್ ಬಿಟ್ಟಾಳು. ನಿನ್ನೆ ಹೋಗ್ತಿದ್ರು ನೋಡ್ದಿಲ್ಲ, ಸಾಯ್ತಾನಂತ ಅಂಜಿಕೆ ಹಾಕಿಳು. ಅದಕ್ಕಾಗಿ ಏನೋ ಒಂದು ಹೆಂಡತಿಗೆ ನಾವ ಹೇಳಿ ಹೋಗಿ ಆಕಿ ಜೊತೆ ಉಳಿದು ಬರುವಂಗಾತ. ಈಗ ನೋಡಿದ್ರ ನನ್ನ ಹೆಂಡತಿ ಹೊಟ್ಟಿಲಿ ಅದಾಳ. ಇನ್ನು ನಾನು ಈಕಿ ನೋಡಿದ್ರ ನನಗೆ ನಿನ್ನ ಪ್ರೀತಿ ಬೇಕು, ನೀನು ಬೇಕಂತ ಹೇಳತ್ತಾಳ. ಆದ್ರ ನಾನು ಹೆಂಗ ಈಕಿಗೆ ನಾ ಎಲ್ಲ ಪ್ರೀತಿನ ಈಕಿ ಕೊಡಕಾಕತಿ? ಆಕಿದು ಹೆಂಗಾರ ನಾನು ಸಂಬಂಧನ ಕಳ್ಕೊಲೇಬೇಕು, ಕಳ್ಕೊಲೇಬೇಕು. ಇಂಥ ಹೆಂಡತಿಗೆ ನಾನು ಮೋಸ ಮಾಡಬಾರ್ದು. ನಾನು ಈಕಿನ ಚಂದಾಗ ನೋಡ್ಕೋಬೇಕು. ನನ್ನ ಮಗುವಿಗೆ ತಾಯಿಯಾಗತಾಳ ಈಕಿ. ಈಕಿ ನಾನು ಚಂದಾಗ ನೋಡ್ಕೋಬೇಕು.
ರೀ ಬರ್ರಿ, ಹಲ್ಲುಜ್ಜೆ ಮಕ ತಗೋ ಬರ್ರಿ.
ಹಾ ಆಯ್ತು ಗೀತಾ, ಬನ್ನಿ.